ಹಾಯ್ ಹಲೋ ಸ್ನೇಹಿತರೆ, welcome back to Charan spiritual videos. ನಾವಿವತ್ತು ಯಾವೊಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ಮನೆ ಅಂದಮೇಲೆ ಪ್ರತಿಯೊಂದು ಕೂಡ ವಾಸ್ತು ಪ್ರಕಾರವಾಗಿಯೇ ಇರಬೇಕು. ಪ್ರತಿಯೊಂದಕ್ಕೂ ಕೂಡ ಒಂದು ಕೋಣೆಯಾಗಿರಬಹುದು, ಅಡುಗೆ ಮನೆ, ಬಚ್ಚಲ ಮನೆ, ದೇವರ ಮನೆ, ಹೊಸ್ತಿಲು, ದೇವರ ಮನೆ ಹೊಸ್ತಿಲು, ಹೀಗೆ ಸುಮಾರು ವಿಷಯಗಳನ್ನು ನಾವು ಪ್ರಮುಖವಾಗಿ ಮನೆ ಕಟ್ಟುವಂತಹ ಸಮಯ ಸಂದರ್ಭಗಳಲ್ಲಿ ನಾವು ಅದರ ಬಗ್ಗೆ ಹೆಚ್ಚಾದ ಒಂದು ಕಾನ್ಸಂಟ್ರೇಷನ್ನ ಮಾಡ್ತೇವೆ ಸ್ನೇಹಿತರೆ. ನಾವು ಯಾವ ರೀತಿಯಾಗಿ ಹೊಸ್ತಿಲನ್ನು ಭದ್ರವಾಗಿ ನಿಲ್ಲಿಸ್ತೇವೆ, ಮುಂಬಾಗಿಲು ಅಥವಾ ಮುಖ್ಯ ದ್ವಾರವನ್ನು ಯಾವ ರೀತಿ ಕಠಿಣವಾಗಿ ಭದ್ರವಾಗಿ ನಿಲ್ಲಿಸ್ತೇವೆ, ಮತ್ತು ಅದಕ್ಕೆ ಕೊಡುವಂತಹ ಮಾಡಿಸುವಂತಹ ವಿನ್ಯಾಸವಾಗಿರಬಹುದು, ಡಿಸೈನ್ಸ್ ಈಗ ತುಂಬಾ ಒಂದು ಟ್ರೆಂಡಿಂಗಲ್ಲಿರುವಂಥದ್ದು ಸ್ನೇಹಿತರೆ. ಈ ಹೊಸ್ತಿಲು ಅಥವಾ ಮುಂಬಾಗಿಲು ಪ್ರಮುಖವಾಗಿರುವಂತಹದ್ದು. ಮನೆಗೆ ಮುಂಬಾಗಿಲು ಅಥವಾ ಹೊಸ್ತಿಲೇ ಒಂದು ಮುಖ್ಯ ಪಾಯಿಂಟ್ ಆಗುತ್ತೆ ಸ್ನೇಹಿತರೆ. ಈ ಹೊಸ್ತಿಲು ಅನ್ನೋದಕ್ಕೆ ಯಾಕೆ ಇಷ್ಟೊಂದು ಮಹತ್ವ, ಯಾಕೆ ಇಷ್ಟೊಂದು ಈ ಹೊಸ್ತಿಲು ಮಾಡುವಾಗ ಅಥವಾ ಹೊಸ್ತಿಲಿಗೆ ಪೂಜೆ ಮಾಡುವಾಗ, ಮನೆಯ ಹೊಸ್ತಿಲನ್ನು ಕಟ್ಟುವಾಗ ಹಲವಾರು ನಿಯಮಗಳನ್ನು ಪಾಲಿಸ್ತಾರೆ. ಮುಖ್ಯವಾಗಿ ಹೊಸ ಮನೆಯನ್ನು ಕಟ್ಟುವಾಗ, ಬಾಗಿಲನ್ನು ನಿಲ್ಲಿಸುವಾಗ ಆ ಹೊಸ್ತಿಲ ಇರುವಂತಹ ಜಾಗಕ್ಕೆ ಚಿನ್ನ ಬೆಳ್ಳಿ ಹಾಕಬಹುದು ಅಥವಾ ನವಧಾನ್ಯಗಳನ್ನು ಹಾಕುವಂಥದ್ದು ಮತ್ತು ನವರತ್ನಗಳನ್ನು ಹಾಕಿ ಪೂಜೆ ಮಾಡಿ ತದನಂತರ ಹೊಸ್ತಿಲು ಪೂಜೆಯನ್ನು ಮಾಡಿ ನಂತರ ಬಾಗಿಲನ್ನು ನಿಲ್ಲಿಸುವುದು ಕೂಡ ವಾಡಿಕೆಯಾಗಿದೆ ಸ್ನೇಹಿತರೆ. ಯಾಕೆ ಇದಕ್ಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ, ಈ ಹೊಸ್ತಿಲು ಅದರ ಮಹತ್ವವೇನು, ಅದನ್ನು ಯಾಕೆ ಪೂಜೆ ಮಾಡಬೇಕು ಎಂಬ ಎಲ್ಲ ಮಾಹಿತಿಯನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ಗೆ ಭೇಟಿ ಮಾಡಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಮನೆಯ ಮುಖ್ಯ ದ್ವಾರದಲ್ಲಿ ಮನೆಯ ದೇವರ ಕೋಣೆಯಲ್ಲಿ ಹೊಸ್ತಿಲನ್ನು ಇಟ್ಟುಕೊಂಡಿರುತ್ತೇವೆ ಸ್ನೇಹಿತರೆ. ಇಲ್ಲಿ ಲಕ್ಷ್ಮೀನಾರಾಯಣರು ನೆಲೆಸುತ್ತಾರೆ ಎಂಬುದು ನಂಬಿಕೆ. ಮನೆಯ ಅಳಿವು ಉಳಿವು ಈ ಮನೆಯ ಹೊಸ್ತಿಲಿನ ಮೇಲೆ ನಿಂತಿರುತ್ತದೆ. ಹಾಗಾಗಿ ಜನರು ಪ್ರತಿನಿತ್ಯವೂ ಹೊಸ್ತಿಲು ಪೂಜೆಯನ್ನು ಮಾಡುತ್ತಾರೆ. ಪ್ರತಿನಿತ್ಯ ನಾವು ಹೊಸ್ತಿಲನ್ನು ಪೂಜೆ ಮಾಡುವುದು ಹೇಗೆ, ಹೊಸ್ತಿಲಿನ ಮೇಲೆ ರಂಗೋಲಿಯನ್ನು ಹೇಗೆ ಹಾಕಬೇಕು, ಹೊಸ್ತಿಲು ಪೂಜೆ ಮಾಡುವಂತಹ ಸಮಯ ಅಥವಾ ನಿಯಮಗಳು ಏನು ಎಂಬುದನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನಾವು ದೇವರನ್ನ ಹೇಗೆ ಶ್ರದ್ಧಾಭಕ್ತಿಯಿಂದ ಪೂಜಿಸುತ್ತೇವೆಯೋ ಹಾಗೆ ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಮನೆಯ ಹೊಸ್ತಿಲಿನ ಮೇಲೆ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾಳೆ ಎಂಬುದು ಅನೇಕರಿಗೆ ತಿಳಿದೇ ಇರುತ್ತದೆ. ಆದರೆ ಹೊಸ್ತಿಲಲ್ಲಿ ದರಿದ್ರ ಲಕ್ಷ್ಮಿಯು ಕೂಡ ನೆಲೆಸಿರುತ್ತಾರೆ.
ಎಂಬುದು ನಾವು ತಿಳಿದುಕೊಳ್ಳಬೇಕಾದಂತಹ ವಿಷಯವಾಗಿದೆ. ನಾವು ಮನೆಯಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿದಾಗ, ಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ಕೆಲಸಗಳನ್ನು ಮಾಡಿದಾಗ ಹೊಸ್ತಿಲಲ್ಲಿ ಕುಳಿತಿದ್ದಂತಹ ಲಕ್ಷ್ಮೀ ದೇವಿಯು ನಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ. ಅದೇ ಮನೆಯಲ್ಲಿ ಅನಾಚಾರ ಮಾಡಿದ್ದಾಗ ಅಥವಾ ಅಲಕ್ಷ್ಮಿ, ದರಿದ್ರ ಲಕ್ಷ್ಮಿಯು ಪ್ರವೇಶ ಮಾಡುತ್ತಾಳೆ. ಈ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಹಾಗೂ ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನಿಸುವುದಕ್ಕಾಗಿ ಪ್ರತಿನಿತ್ಯವೂ ಕೂಡ ಹೊಸ್ತಿಲು ಪೂಜೆಯನ್ನು ಮಾಡಲಾಗುತ್ತದೆ. ಹೊಸ್ತಿಲು ಪೂಜೆಯನ್ನು ಮಾಡುವುದು ಹೇಗೆ, ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ನೋಡುವುದಾದರೆ, ಹೊಸ್ತಿಲು ಮನೆಯ ಆಗಮನದ ದ್ವಾರ. ಯಾರೇ ಮನೆಯನ್ನು ಪ್ರವೇಶಿಸಬೇಕಾದರೂ ಹೊಸ್ತಿಲಿಂದಲೇ ಮನೆಯನ್ನು ಪ್ರವೇಶಿಸಬೇಕಾಗುತ್ತದೆ. ಮನೆಯ ಒಳಗೆ ಕೆಡುಕಾಗಲಿ ಅಥವಾ ಒಳಿತಾಗಲಿ ಬರುವುದು ಈ ಪ್ರವೇಶ ದ್ವಾರ ಅಥವಾ ಹೊಸ್ತಿಲಿನಿಂದಲೇ. ಈ ಕಾರಣಕ್ಕಾಗಿ ಹೊಸ್ತಿಲಿನಲ್ಲಿ ಒಳಿತು ಕೆಡುಕು ಎರಡೂ ಇರುತ್ತದೆ. ಅಂದರೆ ಒಳಿತಾಗಿ ಲಕ್ಷ್ಮೀದೇವಿ ಹಾಗೂ ಕೆಡುಕಾಗಿ ಅಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಇರುತ್ತಾಳೆ. ಹೊಸ್ತಿಲಿನ ಎರಡೂ ಬದಿಗಳಲ್ಲಿ ಇವರಿಬ್ಬರು ಅಭಿಮುಖವಾಗಿ ಕುಳಿತುಕೊಂಡಿರುತ್ತಾರೆ. ದರಿದ್ರ ಲಕ್ಷ್ಮಿಯನ್ನ ಮನೆಯಿಂದ ಹೊರಹಾಕಿ ಲಕ್ಷ್ಮೀದೇವಿಯನ್ನ ಮನೆಗೆ ಆಹ್ವಾನಿಸುವುದಕ್ಕಾಗಿ ನಾವು ನಿತ್ಯವೂ ಹೊಸ್ತಿಲನ್ನು ಪೂಜಿಸುತ್ತೇವೆ. ಇನ್ನು ಕೆಲವೆಡೆ ಬಲಭಾಗದಲ್ಲಿ ಶ್ರೀ ಲಕ್ಷ್ಮೀದೇವಿ ಅಥವಾ ಶ್ರೀದೇವಿ, ಎಡಭಾಗದಲ್ಲಿ ಭೂದೇವಿ ಮತ್ತು ಮಧ್ಯದಲ್ಲಿ ನಾರಾಯಣರು ನೆಲೆಸಿರುತ್ತಾರೆ ಎಂದು ಹೇಳಲಾಗುತ್ತದೆ. ಹೊಸ್ತಿಲನ್ನು ಸ್ವಚ್ಛಗೊಳಿಸುವಂತಹ ವಿಧಾನ ಯಾವುದು ಅಂತ ನೋಡುವುದಾದರೆ, ಹೊಸ್ತಿಲ ಪೂಜೆಯನ್ನು ಮಾಡುವ ಮೊದಲು ನಾವು ಹೊಸ್ತಿಲನ್ನು ತೊಳೆದು ಶುದ್ಧ ಮಾಡಬೇಕು. ಇದಕ್ಕಾಗಿ ನೀವು ಒಂದು ತಾಮ್ರದ ಪಾತ್ರೆಯಲ್ಲಿ ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಅಥವಾ ಬೆಳ್ಳಿ ಅಥವಾ ಇನ್ಯಾವುದೇ ಲೋಹದ ಪಾತ್ರೆಯಲ್ಲಿ ಶುದ್ಧವಾದಂತಹ ನೀರನ್ನು ತೆಗೆದುಕೊಳ್ಳಿ. ಪ್ಲಾಸ್ಟಿಕ್ ಪಾತ್ರೆಯನ್ನು ಬಳಸದಿರಿ. ನಂತರ ಹೊಸ್ತಲಿನ ಮಧ್ಯ ಸ್ವಲ್ಪ ನೀರಾಕಿ ಕೈಯಿಂದ ಆ ನೀರನ್ನು ಹೊಸ್ತಲಿನ ಬಲಭಾಗದಿಂದ ಎಡಭಾಗಕ್ಕೆ ಒರೆಸಿಕೊಳ್ಳಿ. ನಂತರ ಒಂದು ಸ್ವಚ್ಛವಾದ ಬಟ್ಟೆಯಿಂದ ಹೊಸ್ತಿಲನ್ನು ಒರೆಸಿ, ಹೊಸ್ತಿಲನ್ನು ಒರೆಸಲು ಒಂದು ಪ್ರತ್ಯೇಕವಾದಂತಹ ಬಟ್ಟೆಯನ್ನು ಇಟ್ಟುಕೊಳ್ಳುವುದು ತುಂಬಾ ಒಳ್ಳೆಯದು. ತದನಂತರ ಹೊಸ್ತಿಲನ್ನು ಹೇಗೆ ಪೂಜೆ ಮಾಡಬೇಕು ಎಂದು ನೋಡುವುದಾದರೆ, ಹೊಸ್ತಿಲನ್ನು ನೀರಿನಿಂದ ತೊಳೆದ ನಂತರ ಹೊಸ್ತಿಲಿನ ಮುಂದೆ ಅಥವಾ ಹೊಸ್ತಿಲಿನ ಮೇಲೆ ರಂಗೋಲಿಯನ್ನು ಹಾಕಿ ಅರಿಶಿಣ ಕುಂಕುಮವನ್ನು ಹೊಸ್ತಿಲಿಗೆ ಹಚ್ಚಿ, ಕೆಲವರು ಹೊಸ್ತಿಲಿನ ಮೇಲೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನಿಟ್ಟರೆ ಇನ್ನೂ ಕೆಲವರು ಅರಿಶಿಣ ಕುಂಕುಮವನ್ನು ನೀರಿನಿಂದ ಬೆರೆಸಿ ಸಂಪೂರ್ಣವಾಗಿ ಹೊಸ್ತಿಲಿಗೆ ಹಚ್ಚುತ್ತಾರೆ. ಇದರಲ್ಲಿ ಯಾವುದು ಬೇಕಾದರೂ ಮಾಡಬಹುದು. ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಇಡುವಾಗ ಹೊಸ್ತಿಲಿನ ಬಲಭಾಗದಲ್ಲಿ, ಎಡಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಇಡಬೇಕು. ನಂತರ ಮೂರು ಕಡೆ ಹೂವು ಮತ್ತು ಅಕ್ಷತೆಯನ್ನು ಇಡಬೇಕು. ಹೂವು ಲಭ್ಯವಿಲ್ಲದೆ ಇದ್ದರೆ ಕೇವಲ ಅಕ್ಷತೆಯನ್ನಷ್ಟೇ ಇಡಬಹುದು. ಬಳಿಕ ಹೊಸ್ತಿಲಿನ ಮಧ್ಯ ಭಾಗದಲ್ಲಿ ನೀರು ತುಂಬಿದ ಲೋಟ ಅಥವಾ ಕಲಶವನ್ನಿಟ್ಟು ನಮಸ್ಕರಿಸಿ ನಂತರ ಅದನ್ನು ತೆಗೆದುಕೊಂಡು ಮನೆಯ ಒಳಗೆ ಬರಬೇಕು.
ನಾವು ಹೊಸ್ತಿಲನ್ನು ಒಂದು ಮುಖ್ಯ ದ್ವಾರ ಎಂದು ಪರಿಗಣಿಸಿದ ಮೇಲೆ ಈ ಒಂದು ತಪ್ಪುಗಳನ್ನು ಮಾಡಲೇಬಾರದು. ಮುಂಜಾನೆ ನೀವು ಸ್ನಾನ ಮಾಡಿಯೇ ಹೊಸ್ತಿಲ ಪೂಜೆಯನ್ನು ಮಾಡಬೇಕು ಎನ್ನುವ ನಿಯಮವೇನೂ ಇಲ್ಲ. ಹಾಗಂತ ಅಶುದ್ಧರಾಗಿ ಹೊಸ್ತಿಲ ಪೂಜೆ ಮಾಡಬಹುದು ಅಂತಲ್ಲ. ನಿಮ್ಮ ಸ್ವ ಇಚ್ಛೆಗೆ ಅನುಗುಣವಾಗಿ ಶುದ್ಧರಾದ ಬಳಿಕ ಹೊಸ್ತಿಲ ಪೂಜೆಯನ್ನು ಮಾಡುವುದು ಉತ್ತಮ. ಕುಟುಂಬದ ಸದಸ್ಯರು ಹಾಗೂ ಆ ಮನೆಯಲ್ಲಿ ವಾಸ ಮಾಡುತ್ತಿರುವವರು ಹೊಸ್ತಿಲಿನ ಮೇಲೆ ಕಾಲಿಟ್ಟು ನಿಲ್ಲುವುದಾಗಲಿ ಅಥವಾ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳುವಂತಹ ತಪ್ಪುಗಳನ್ನು ಮಾಡಲೇಬಾರದು ಸ್ನೇಹಿತರೆ. ಏಕೆಂದರೆ ಹೊಸ್ತಿಲಿನಲ್ಲಿ ಲಕ್ಷ್ಮೀದೇವಿಯು ನೆಲೆಸಿರುತ್ತಾಳೆ ಹಾಗೂ ಭೂದೇವಿ, ಶ್ರೀದೇವಿ ಮತ್ತು ನಾರಾಯಣರು ನೆಲೆಸಿರುತ್ತಾರೆ ಎನ್ನುವುದು ಒಂದು ನಂಬಿಕೆ. ಹಾಗಾಗಿ ಯಾರೇ ಆಗಲಿ ಆ ಹೊಸ್ತಿಲನ್ನು ಕಾಲಿನಿಂದ ತುಳಿಯಬಾರದು ಅಥವಾ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳಬಾರದು ಸ್ನೇಹಿತರೆ. ಹೊಸ್ತಿಲಿಗೆ ನಿಮ್ಮ ಕಾಲುಗಳು ಅಥವಾ ಪಾದಗಳು ತಗುಲಿದರೆ ಆ ಮನೆಯಲ್ಲಿ ಅಲಕ್ಷ್ಮಿ ವಾಸಿಸುತ್ತಾಳೆ. ನಿಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ವೇಗವಾಗಿ ಓಡುತ್ತಿರುವಾಗಲಿ ಅಥವಾ ವೇಗವಾಗಿ ನಡೆಯುತ್ತಿರುವಾಗಲಿ ನಿಮ್ಮ ಕಾಲುಗಳು ಅಥವಾ ಪಾದಗಳು ಲಕ್ಷ್ಮೀ ದೇವಿ ನೆಲೆಸಿರುವಂತಹ ಹೊಸ್ತಿಲನ್ನು ಸ್ಪರ್ಶಿಸಬಾರದು. ಹಾಗೇನಾದರೂ ಮಾಡಿದ್ದೇ ಆದಲ್ಲಿ ನಿಮ್ಮ ಮನೆಗೆ ದರಿದ್ರ ಲಕ್ಷ್ಮಿಯು ಖಂಡಿತವಾಗಿಯೂ ನಿಮ್ಮ ಮನೆಯನ್ನು ಆಹ್ವಾನಿಸುತ್ತಾಳೆ ಹಾಗೂ ಪ್ರವೇಶ ಮಾಡಿ ಅಲ್ಲಿಯೇ ತಂಗುತ್ತಾಳೆ. ಹಾಗಾಗಿ ಎಚ್ಚರವಿರಲಿ ಸ್ನೇಹಿತರೆ, ನಿಮ್ಮ ಕಾಲುಗಳು ಪಾದಗಳು ಯಾವುದೇ ಕಾರಣಕ್ಕೂ ಹೊಸ್ತಿಲನ್ನು ಸ್ಪರ್ಶಿಸಬಾರದು. ಒಂದು ವೇಳೆ ಆಕಸ್ಮಿಕವಾಗಿ ಕಾಲುಗಳು ತಾಗಿದಾಗ ಅಥವಾ ತುಳಿದಾಗ ಹೊಸ್ತಿಲಿಗೆ ನಮಸ್ಕರಿಸಿ ತಿಳಿಯದೇ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿಕೊಳ್ಳಬೇಕು ಲಕ್ಷ್ಮೀದೇವಿಯಲ್ಲಿ. ಹೊಸ್ತಿಲನ್ನು ದಾಟುವಾಗ ತೇಗಬಾರದು ಅಥವಾ ವಾಯುವನ್ನು ದೇಹದಿಂದ ಹೊರಹಾಕಬೇಕು. ಇದು ಅತ್ಯಂತ ಅಶುಭವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ಇಂತಹ ತಪ್ಪುಗಳನ್ನು ಸಂಭವಿಸಿದ್ದೇ ಆದಲ್ಲಿ ತಕ್ಷಣ ಹೊಸ್ತಿಲನ್ನು ನೀರಿನಿಂದ ತೊಳೆದು ಪೂಜೆ ಮಾಡಿ ಕ್ಷಮೆಯನ್ನು ಕೇಳಬೇಕು. ಹೊಸ್ತಿಲಿನ ಬಳಿ ಚಪ್ಪಲಿಯನ್ನು ಬಿಡಬಾರದು. ಚಪ್ಪಲಿಯನ್ನು ಧರಿಸಿ ಹೊಸ್ತಿಲನ್ನು ದಾಟಬಾರದು. ನೋಡಿ ಎಷ್ಟೆಲ್ಲ ನಿಯಮಗಳಿವೆ ಎಂಬುದನ್ನು. ಈ ಹೊಸ್ತಿಲಿಗೆ ರಂಗೋಲಿ ಅಥವಾ ಹೊಸ್ತಿಲನ್ನು ಪೂಜೆ ಮಾಡುವಂಥದ್ದು ಹೇಗೆ ಎಂದು ನೋಡುವುದಾದರೆ, ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕುವಾಗ 24 ಎಲೆಗಳ ರಂಗೋಲಿಯನ್ನು ಹಾಕುವುದು ಶುಭ. ರಂಗೋಲಿಯಲ್ಲಿ ಈ 24 ಎಳೆಗಳ ದೇವರು 24 ನಾಮಗಳನ್ನು, ಲಕ್ಷ್ಮೀಪತಿ ವಿಷ್ಣುವಿನ 24 ಅವತಾರಗಳನ್ನು ಕೂಡ ಎಂದು ಹೇಳಲಾಗುತ್ತದೆ. ಈ 24 ಎಂಬುದು ಎಷ್ಟು ಶುಭವಾದ ಸಂಕೇತ ಎಂದರೆ, ಈ ರಂಗೋಲಿಯನ್ನು 24 ಎಳೆಗಳನ್ನು ಎಳೆದರೆ ದೇವರ 24 ನಾಮಗಳನ್ನು ಹಾಗೂ ಲಕ್ಷ್ಮೀಪತಿಯಾದಂತಹ ವಿಷ್ಣುವಿನ 24 ಅವತಾರ. ಹಾಗಾಗಿ ಈ 24 ಖಂಡಿತವಾಗಿಯೂ ಇದೊಂದು ಶುಭವಾದ ಸಂಕೇತ ಅಥವಾ ಸಂಖ್ಯೆ.
ರಂಗೋಲಿ ಹಾಕುವಾಗ ಬಲಭಾಗದಿಂದ ಹಾಕಬೇಕು. ಹೊಸ್ತಿಲ ಬಲಭಾಗದಲ್ಲಿ 4 ಎಳೆಗಳನ್ನು ಎಳೆಯಿರಿ. ನಂತರ ಒಂದು ಶಂಖ ಚಕ್ರವನ್ನು ಹಾಕಿ. ನಂತರ ಮತ್ತೆ 4 ಎಳೆಗಳನ್ನು ಎಳೆಯಿರಿ. ಇದೇ ರೀತಿ ಎಡಭಾಗದಲ್ಲೂ ಹಾಕಬೇಕು. ನಂತರ ಮಧ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಬೇಕು. ಇದರ ಬದಲಾಗಿ ನೀವು ಲಕ್ಷ್ಮೀ ಪಾದಗಳನ್ನು, ಬಾಲಕೃಷ್ಣನ ಪಾದಗಳನ್ನು ಕೂಡ ಹಾಕಬಹುದು. ಆದರೆ ಗುಣಾಕಾರದಂತಹ ಚಿಹ್ನೆಗಳು ರಂಗೋಲಿಯಾಗಿ ಹೊಸ್ತಿಲಿಗೆ ಹಾಕಬೇಡಿ. ಹೊಸ್ತಿಲಿಗೆ ಪೊರಕೆ ತಾಗಬಾರದು. ರಂಗೋಲಿಯನ್ನು ಒಂದು ಬಟ್ಟೆಯ ಸಹಾಯದಿಂದ ತೆಗೆಯಬೇಕು. ರಂಗೋಲಿಯನ್ನು ನೀವು ಮುಂಜಾನೆ 6 ಗಂಟೆ ಆ ಸಮಯದಲ್ಲಿ ರಂಗೋಲಿಯನ್ನು ಹಾಕಬೇಕು. 6 ಗಂಟೆಯ ನಂತರ ಹೊಸ್ತಿಲ ಪೂಜೆಯನ್ನು ಮಾಡುವುದಾಗಲಿ ರಂಗೋಲಿಯನ್ನು ಹಾಕುವುದಾಗಲಿ ವ್ಯರ್ಥವೆನಿಸಿಕೊಳ್ಳುತ್ತದೆ ಸ್ನೇಹಿತರೆ. ಮುಂಜಾನೆ ಹೊಸ್ತಿಲಿನ ಪೂಜೆ ಮಾಡಲು ಸಾಧ್ಯವಾಗದೇ ಇದ್ದರೆ ಸಂಜೆ 5:30 ನಂತರ ಗೋಧೂಳಿ ಸಮಯದಲ್ಲಿ ಹೊಸ್ತಿಲ ಪೂಜೆಯನ್ನು ಮಾಡಬಹುದು. ಹಾಗೂ ಮಂಗಳವಾರ ಮತ್ತು ಶುಕ್ರವಾರದ ದಿನದಂದು ಹೊಸ್ತಿಲ ಪೂಜೆಯನ್ನು ಕಡ್ಡಾಯವಾಗಿ ಮಾಡಬೇಕು. ಹೊಸ್ತಿಲ ಪೂಜೆಯನ್ನು ಮನೆಯ ಒಳಗಿನಿಂದ ಮಾಡಬೇಕೇ ಅಥವಾ ಹೊರಗಿನಿಂದ ಮಾಡಬೇಕೇ ಎನ್ನುವುದು ಕಾಡುವಂತಹ ಒಂದು ಪ್ರಶ್ನೆಯಾಗಿದೆ ಸ್ನೇಹಿತರೆ. ಹೊಸ್ತಿಲ ಪೂಜೆಯನ್ನು ಮನೆಯ ಒಳಗಡೆ ನಿಂತು ಮಾಡಬೇಕು, ಒಳಗಡೆ ನಿಲ್ಲಬಾರದು. ಏಕೆಂದರೆ ಅದು ಹೊರಗಡೆಯಿಂದ ನಿಂತು ನಾವು ಹೊಸ್ತಿಲ ಪೂಜೆಯನ್ನು ಮಾಡಬೇಕಾಗುತ್ತದೆ ಸ್ನೇಹಿತರೆ. ಸಾಕಷ್ಟು ಜನರಿಗೆ ಹೊಸ್ತಿಲನ್ನು ಒಳಗಡೆಯಿಂದ ಪೂಜೆ ಮಾಡಬೇಕೇ ಅಥವಾ ಹೊರಗಡೆಯಿಂದ ಪೂಜೆ ಮಾಡಬೇಕೇ ಎಂದು ಕಾಡುವಂತಹ ಗೊಂದಲಮಯವಾದಂತಹ ಪ್ರಶ್ನೆ. ಹಾಗಾಗಿ ನಾವು ತೋರಣವನ್ನು ಬಾಗಿಲಿನ ಮುಂಭಾಗದಲ್ಲಿ ಕಟ್ಟಿ, ಅಂದರೆ ಮೇಲ್ಭಾಗದಲ್ಲಿ ಕಟ್ಟಿ ಹೊರಗಿನಿಂದ ಪೂಜೆ ಮಾಡುವುದು ಒಂದು ಶುಭ ಎಂದು ಹೇಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಹೊಸ್ತಿಲಿಗೆ ಇರುವಂತಹ ಮಹತ್ವವೇನು, ಅದರಲ್ಲಿ ಯಾವೆಲ್ಲ ದೇವರುಗಳು ನೆಲೆಸಿರುತ್ತಾರೆ, ಹೇಗೆ ಪೂಜೆ ಮಾಡಬೇಕು, ಹೇಗೆಲ್ಲ ರಂಗೋಲಿ ಹಾಕಬೇಕು ಎಂಬ ಪಬ್ಬ ಎಷ್ಟೊಂದು ರೋಚಕಮಯವಾದಂತಹ ಮಾಹಿತಿ ಅಲ್ವಾ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ಈ ಒಂದು ವಿಡಿಯೋನ ನೀವು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಹಾಗೂ ಜೈ ಲಕ್ಷ್ಮೀದೇವಿ ಎಂದು ಕಾಮೆಂಟ್ ಮಾಡಿ.